Hi hello friends, welcome back to our YouTube channel. ಹೇಗಿದ್ದೀರಾ ಎಲ್ಲರೂ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ಬಂದುಬಿಟ್ಟು ನಾನು YouTube ಗೆ copyright free ವೀಡಿಯೋಸ್ನ ಯಾವ ರೀತಿ ಡೌನ್ಲೋಡ್ ಮಾಡೋದಂತ ಹೇಳ್ಕೊಡ್ತೀನಿ, ಓಕೆನಾ? ಈ ರೀತಿ ನಾವು ಇವಾಗ YouTube ಗೆ ಯಾವುದಾದ್ರೂ ವೀಡಿಯೋಸ್ಗಳನ್ನ ಅಪ್ಲೋಡ್ ಮಾಡಬೇಕಾದ್ರೆ ಇನ್ಸ್ಟಾಗ್ರಾಮಿಂದ ಆಗಿರ್ಬೋದು, ಫೇಸ್ಬುಕ್ಕಿಂದ ಆಗಿರ್ಬೋದು, ಡೌನ್ಲೋಡ್ ಮಾಡಿಬಿಟ್ಟು ನಾವು ಡೈರೆಕ್ಟ್ YouTube ಗೆ ಅಪ್ಲೋಡ್ ಮಾಡಿದ್ರೆ ಅದು ಕಾಪಿರೈಟ್ ಬರುತ್ತೆ, ಓಕೆನಾ? ನೀವು ಇವಾಗ ಅಪ್ಲೋಡ್ ಮಾಡಿದ್ದೀರಾ, ನಿಮಗೇನಾದರೂ ಕಾಪಿರೈಟ್ ಬಂದಿಲ್ಲ ಅಂದರೂ, ಇವಾಗ ಬಂದಿಲ್ಲ ಅಂದ್ರೂ ನಾವೇನು ಮಾನಿಟೈಸೇಷನ್ಗೆ ಅಪ್ಲೈ ಮಾಡ್ತೀವಿ ಆವಾಗ ಬಂದುಬಿಟ್ಟು ನಮ್ಮದು ಮಾನಿಟೈಸೇಷನ್ ರಿಜೆಕ್ಟ್ ಆಗುತ್ತೆ. ಏನಕ್ಕಂದರೆ ನಾವು ಇನ್ಸ್ಟಾಗ್ರಾಮಿಂದ ಫೇಸ್ಬುಕ್ಕಿಂದ ಎಲ್ಲ ಡೌನ್ಲೋಡ್ ಮಾಡಿ ಅಪ್ಲೋಡ್ ಮಾಡಿದರೆ ಇವಾಗ ಕಾಪಿರೈಟ್ ಬಂದಿಲ್ಲ ಅಂದರೂ ಮಾನಿಟೈಸೇಷನ್ ಟೈಮಲ್ಲಿ ಕಾಪಿರೈಟ್ ಬರುತ್ತೆ ನಿಮಗೆ, ಓಕೆನಾ? ಇವಾಗ ನಾವು ಮೊದಲೇ ಈ ವಿಷಯನ ತಿಳ್ಕೊಂಡು copyright free ವೀಡಿಯೋಸ್ನ ಅಪ್ಲೋಡ್ ಮಾಡೋದ್ರಿಂದ ನಮ್ಮ ಚಾನಲ್ ಸೇಫ್ ಆಗಿರುತ್ತೆ ಅಲ್ವಾ? ಲಾಸ್ಟ್ ಎಂಡ್ ಟೈಮಲ್ಲಿ ಮಾನಿಟೈಸೇಷನ್ ರಿಜೆಕ್ಟ್ ಆದರೆ ನಾವು ಪಟ್ಟಿರೋ ಕಷ್ಟ ಎಲ್ಲ ವೇಸ್ಟ್ ಆಗಿ ಹೋಗುತ್ತೆ. ಹಾಗಾಗಿ ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ YouTube ಗೆ copyright free ವೀಡಿಯೋಸ್ನ ಯಾವ ರೀತಿ ಡೌನ್ಲೋಡ್ ಮಾಡೋದು ಅಂತ ಹೇಳ್ಕೊಡ್ತಾ ಇದ್ದೀನಿ ಸಿಂಪಲ್ ಮೆಥಡಲ್ಲಿ, ಓಕೆನಾ? ನನಗೆ ಬಂದ್ಬಿಟ್ಟು ತುಂಬ ಜನ ಕಮೆಂಟ್ ಮಾಡಿದರು, YouTube ಗೆ copyright free music ಎಲ್ಲಿಂದ ನಾವು ಡೌನ್ಲೋಡ್ ಮಾಡೋದು, ವಿಡಿಯೋ ಎಲ್ಲಿಂದ ಡೌನ್ಲೋಡ್ ಮಾಡೋದು ಅಂತ. ನಾನು ಸಿಂಪಲಾಗಿ ಈಸಿಯಾಗಿ ಹೇಳ್ಕೊಡ್ತೀನಿ. ಈ ರೀತಿ ನೀವು ಡೌನ್ಲೋಡ್ ಮಾಡೋದ್ರಿಂದ ನಿಮಗೆ ಕಾಪಿರೈಟ್ ಬರಲ್ಲ, ಓಕೆನಾ? ಇದು ಬಂದ್ಬಿಟ್ಟು ಯೂಟ್ಯೂಬೇ ಹೇಳಿದೆ ನಿಮಗೆ ಇಲ್ಲಿ ಎಲ್ಲಿಂದ ಡೌನ್ಲೋಡ್ ಮಾಡಬೇಕು ಅಂತ. ಕರೆಕ್ಟಾಗಿರೋ ಮೆಥಡ್ ಗೊತ್ತಿಲ್ಲದಲ್ಲೇ ನೀವು ಡೌನ್ಲೋಡ್ ಮಾಡೋದ್ರಿಂದ ಕಾಪಿರೈಟ್ ಬರುತ್ತೆ, ಓಕೆನಾ? ಹಾಗಿದ್ರೆ ಬನ್ನಿ, ವಿಡಿಯೋದಲ್ಲಿ ನಾನು ಫುಲ್ ನಿಮಗೆ ಡೀಟೇಲ್ ಆಗಿ ಹೇಳ್ಕೊಡ್ತೀನಿ, ನೀವು ಎಲ್ಲಿಂದ ವಿಡಿಯೋನ ಡೌನ್ಲೋಡ್ ಮಾಡಿದ್ರೆ ನಿಮಗೆ ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡಿದ್ರೆ ಕಾಪಿರೈಟ್ ಬರಲ್ಲ ಅಂತ, ಓಕೆನಾ? ಹಾಗಿದ್ರೆ ಬನ್ನಿ ಫ್ರೆಂಡ್ಸ್, ವಿಡಿಯೋನ ಸ್ಟಾರ್ಟ್ ಮಾಡೋಣ.
ಓಕೆ ಫ್ರೆಂಡ್ಸ್, ಈಗ ನಾನೀಗ ಆನ್ ಮಾಡ್ಕೊಂಡಿದ್ದೀನಿ ಸ್ಕ್ರೀನ್ ರೆಕಾರ್ಡರ್ನ. ಇವಾಗ ನಾನು ನಿಮಗೆ ಈಸಿಯಾಗಿ ಹೇಳ್ಕೊಡ್ತೀನಿ ನಾವು ಯಾವ ರೀತಿ YouTube ಗೆ ವೀಡಿಯೋಸ್ನ ಡೌನ್ಲೋಡ್ ಮಾಡ್ಬೋದು ಅಂತ. ಇದು ಬಂದುಬಿಟ್ಟು ಯೂಟ್ಯೂಬೇ ನಮಗೆ ಹೇಳ್ಕೊಟ್ಟಿದೆ, ಓಕೆನಾ? ಈಗ ಜಸ್ಟ್ ಯೂಟ್ಯೂಬನ್ನು ಆನ್ ಮಾಡಿಕೊಂಡು ಏನು ಮಾಡಬೇಕು, ಸರ್ಚ್ ಬಾರಲ್ಲಿ ಹೋಗಿಬಿಟ್ಟು ನಾವು ಸರ್ಚ್ ಮಾಡಬೇಕು. ಈಗ ನಾನು ಸರ್ಚ್ ಮಾಡ್ತಾಯಿದ್ದೀನಿ ನೇಚರ್. ನಾನೀಗ ಒಂದು ನೇಚರ್ ವೀಡಿಯೋನ ನಿಮಗೆ ಡೌನ್ಲೋಡ್ ಮಾಡಿ ತೋರಿಸ್ತೀನಿ, ಓಕೆನಾ? ನೀವು ಯಾವ ಟಾಪಿಕ್ ಮೇಲೆ ಬೇಕಾದರೂ ಮಾಡ್ಕೊಳ್ಬೋದು. ನೇಚರ್ ವೀಡಿಯೋ 4K
ಅಂತ ಸರ್ಚ್ ಮಾಡ್ಕೊಳ್ಳಿ ನೀವು, ಓಕೆನಾ? ಈ ರೀತಿ ಸರ್ಚ್ ಮಾಡಿಕೊಂಡಾಗ ನಮಗೆ ಡೈರೆಕ್ಟಾಗಿ ಇಲ್ಲಿಂದ ಡೌನ್ಲೋಡನ್ನು ಮಾಡ್ಕೊಳ್ಬಾರ್ದು. ಈಗ ನೋಡಿ, ಈ ರೀತಿ ವೀಡಿಯೋಸ್ಗಳು ಬಂದಿದೆ, 4K ವೀಡಿಯೋಸ್ಗಳು HDಯಲ್ಲಿ ಬಂದಿದೆ ನಮಗೆ. ಇದನ್ನು ಇಲ್ಲಿಂದನೇ ಡೈರೆಕ್ಟಾಗಿ ನಾವು ಮಾಡ್ಕೊಳ್ಬಾರ್ದು, ಓಕೆನಾ? ಈಗ ನಾವೇನು ಮಾಡಬೇಕಂದ್ರೆ, ಈ ರೀತಿ ನಾವು ಡೌನ್ಲೋಡ್ನ ಡೈರೆಕ್ಟಾಗಿ ಇಲ್ಲಿಂದ ಮಾಡಿದ್ರೆ ನಮಗೆ ಕಾಪಿರೈಟ್ ಬರುತ್ತೆ, ಓಕೆನಾ? ನೀವು ಕೂಡ ಡೌನ್ಲೋಡ್ನ ಮಾಡಬೇಡಿ ಡೈರೆಕ್ಟಾಗಿ. ಇವಾಗ ಏನು ಮಾಡಬೇಕಂದ್ರೆ, ಇಲ್ಲಿ ನೋಡಿ, ಇಲ್ಲಿ 3 ಡಾಟ್ ಕಾಣಿಸ್ತಿದೆಯಾ? ಈ 3 ಡಾಟ್ ಮೇಲೆ ಕ್ಲಿಕ್ ಮಾಡಿ. ಇವಾಗ ನೋಡಿ, ಇಲ್ಲಿ ಸರ್ಚ್ ಫಿಲ್ಟರ್ ಅಂತ ಏನು ಕಾಣಿಸ್ತಿದೆ ಅದನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ, ಓಕೆನಾ? ಸರ್ಚ್ ಫಿಲ್ಟರ್ ಅಂತ ನಾವು ಕ್ಲಿಕ್ ಮಾಡಿಕೊಂಡಾಗ ಈ ರೀತಿ ಬರುತ್ತೆ ನಮಗೆ. ಈ ರೀತಿ ಬಂದಾಗ ಇಲ್ಲಿ ನೀವೇನು ಮಾಡಬೇಕಂದ್ರೆ,
creative commons ಅಂತ ಏನು ಕಾಣಿಸ್ತಿದೆ ಅದನ್ನು ಕ್ಲಿಕ್ ಮಾಡ್ಕೊಳ್ಳಿ, ಓಕೆನಾ? ಇದನ್ನು ಅಪ್ಲೈ ಮಾಡಬೇಕು. ಇದನ್ನು ಕ್ಲಿಕ್ ಮಾಡಿ ಈ ರೀತಿ ಅಪ್ಲೈ ಮಾಡಿದಾಗ ನಾವಿಲ್ಲಿಂದ ಡೌನ್ಲೋಡ್ ಮಾಡ್ಕೊಳ್ಬೋದು ಯಾವ ವೀಡಿಯೋಸ್ ಇದ್ರೂ, ಓಕೆನಾ? ಈಗ ಇಲ್ಲಿಂದ ನೀವು ಯಾವುದೇ ರೀತಿ ವೀಡಿಯೋಸ್ನ ನಿಮ್ಮದು ಯಾವ ಕಂಟೆಂಟಲ್ಲಿ ಬೇಕು ಅಂದ್ರೂ ನೀವು ಇಲ್ಲಿ ಈ ರೀತಿ ವೀಡಿಯೋಸ್ನ ನೀವು ಯೂಸ್ ಮಾಡ್ಕೊಳ್ಬೋದು. ಈ ರೀತಿಯೇ ದೊಡ್ಡ ದೊಡ್ಡ ಯೂಟ್ಯೂಬರ್ಸ್ ಎಲ್ಲ ಏನಿರ್ತಾರೆ ಅವರು ಇಲ್ಲಿಂದನೇ ಡೌನ್ಲೋಡ್ ಮಾಡ್ಕೊಳ್ಳೋದು. ಯಾವುದೇ ರೀತಿ ಕಾಪಿರೈಟ್ ಬರುತ್ತೆ ಅನ್ನೋ ಭಯನೇ ಬೇಡ ನಿಮಗೆ, ಓಕೆನಾ? ನಿಮಗೆ ಆದ್ರೂ ಇಲ್ಲಿಂದ ಡೈರೆಕ್ಟಾಗಿ ಯೂಟ್ಯೂಬಿಂದ ಯಾವ ರೀತಿ ನಾವು ಡೌನ್ಲೋಡ್ ಮಾಡೋದು ಅಂತ ಏನಾದರೂ ಭಯ ಇರೋರಿಗೆ ನಾನು ಇನ್ನೊಂದು ಟ್ರಿಕ್ಸನ್ನು ಹೇಳ್ತೀನಿ, ಓಕೆನಾ? ಇದು ಬಂದುಬಿಟ್ಟು ಫಸ್ಟ್ ಟ್ರಿಕ್ ಆಯಿತು. ಇನ್ನೊಂದು ಟ್ರಿಕ್ ಬಂದುಬಿಟ್ಟು ಹೇಳ್ತೀನಿ ನೋಡಿ ನಿಮಗೆ. ಬ್ಯಾಕ್ ಹೋಗ್ಬಿಟ್ಟು ಏನು ಮಾಡಬೇಕು ಗೊತ್ತಾ, ನೀವೀಗ ಕ್ರೋಮ್ ಬ್ರೌಸರ್ ಏನಿದೆ ನಮ್ಮದು ಅದನ್ನು ಓಪನ್ ಮಾಡ್ಕೊಳ್ಬೇಕು. ಕ್ರೋಮ್ ಬ್ರೌಸರ್ನ ಓಪನ್ ಮಾಡಿಕೊಂಡು ಇಲ್ಲಿ ಟೈಪ್ ಮಾಡಿ, ಒಂದು ನಿಮಿಷ ನಾನು ಟೈಪ್ ಮಾಡಿ ತೋರಿಸ್ತೀನಿ ನಿಮಗೆ. ಕ್ರೋಮ್ ಬ್ರೌಸರಿಗೆ ಹೋಗ್ಬಿಟ್ಟು ಇಲ್ಲಿ ಟೈಪ್ ಮಾಡಿ ನೇಚರ್, ಸೇಮ್ ಅದೇ ರೀತಿಯೇ ಟೈಪ್ ಮಾಡಿ ನೇಚರ್ 4K video ಅಂತ, ಓಕೆನಾ? 4K video ಅಂತ ಟೈಪ್ ಮಾಡಿಬಿಟ್ಟು ಸರ್ಚ್ ಮಾಡಿ, ಡೆಸ್ಕ್ಟಾಪಲ್ಲಿ ಸರ್ಚ್ ಮಾಡಬೇಕು, ಓಕೆನಾ? ಈ ರೀತಿ ಇಲ್ಲಿಂದ ನಾವೇನು ಮಾಡ್ಬೋದು, ಈ ರೀತಿ ಸರ್ಚ್ ಮಾಡಿದಾಗ ನೋಡಿ ನಮಗೆ ಈ ರೀತಿ ಕೆಲವು ವೆಬ್ಸೈಟ್ಗಳು ಓಪನ್ ಆಗುತ್ತೆ, ಓಕೆನಾ? ಇಲ್ಲಿ ನೋಡಿ, ಇಲ್ಲಿ ಕೆಲವು ವೆಬ್ಸೈಟ್ಗಳು ಓಪನ್ ಆಗಿದೆ, ಝೂಮ್ ಮಾಡಿ ತೋರಿಸ್ತೀನಿ. ಇಲ್ಲಿ ನೋಡಿ, ಇಲ್ಲಿ ಫಸ್ಟ್ ಒಂದು ಬಂದುಬಿಟ್ಟು ಫಿಕ್ಸಲ್ಸ್ ಅಂತ ಏನು ಕಾಣಿಸ್ತಿದೆ, nature videos downloader the best free 4K stock ಅಂತ ಏನಿದೆ, ಇದು ಬಂದುಬಿಟ್ಟು ಇದ್ರ ಮೇಲೆ ಕ್ಲಿಕ್ ಮಾಡಿ. ನೀವು ಇದರಲ್ಲಿ ಕ್ಲಿಕ್ ಮಾಡಿದಾಗ ನೋಡಿ ನಿಮಗೆ ಜಸ್ಟ್ ಎಷ್ಟು ಬೇಗ ನಿಮಗೆ ಈ ರೀತಿ ವೀಡಿಯೋಸ್ಗಳು ಬಂತು ಅಂತ. ಇದು ಬಂದುಬಿಟ್ಟು ಎಲ್ಲದು ಬಂದುಬಿಟ್ಟು ಏನು ನಮಗೆ copyright free ಆಗಿರುವಂಥ ವೀಡಿಯೋಸ್ಗಳು, ಓಕೆನಾ? ಇದನ್ನು ನೀವು ಎಷ್ಟು ಡೌನ್ಲೋಡ್ ಮಾಡಿ ಯೂಟ್ಯೂಬಿಗೆ ಹಾಕಿದ್ರು ನಿಮಗೆ ಯಾವುದೇ ರೀತಿ ಕಾಪಿರೈಟ್ ಬರಲ್ಲ, ಓಕೆನಾ? ಎಷ್ಟು ಚೆನ್ನಾಗಿದೆ ನೋಡಿ ವೀಡಿಯೋಸ್ಗಳು. ಇಮೇಜ್ ಕೂಡ ಇದೆ, ಇದೇ ರೀತಿದ್ದು ಇಮೇಜಸ್ ಇದೆ. ಇದರಲ್ಲಿ ನಿಮಗೆ ಯಾವ ಕ್ಯಾಟಗಿರಿಯಲ್ಲಿ ಬೇಕು ಆ ಕ್ಯಾಟಗಿರಿಯಲ್ಲಿ ನೀವು ಸರ್ಚ್ ಮಾಡ್ಕೊಳ್ಬೋದು. ಈಗ ನಾನೇನು ಸರ್ಚ್ ಮಾಡಿದೆ ಅದೇ ರೀತಿ ನೀವು ಯಾವ ಕ್ಯಾಟಗಿರಿಯಲ್ಲಿ ಸರ್ಚ್ ಮಾಡಿದ್ರು ನಿಮಗೆ ವೀಡಿಯೋಸ್ಗಳು ಸಿಗುತ್ತೆ, ಓಕೆನಾ? ಈಗ ಇದರಲ್ಲಿ ನೀವು ಯಾವ ರೀತಿ ವೀಡಿಯೋಸ್ನ ಡೌನ್ಲೋಡ್ ಮಾಡೋದಂದರೆ ನೋಡಿ, ಜಸ್ಟ್ ಈ ರೀತಿ ಕ್ಲಿಕ್ ಮಾಡಿಕೊಂಡು ಇಲ್ಲಿ free download ಅಂತ ಏನು ಕಾಣಿಸ್ತಿದೆಯಲ್ವಾ, ಇದನ್ನು ಕ್ಲಿಕ್ ಮಾಡಿ ಡೌನ್ಲೋಡ್ ಆಗುತ್ತೆ ವಿಡಿಯೋ ಬಂದುಬಿಟ್ಟು ನಮ್ಮದು ಗ್ಯಾಲರಿಗೆ, ಓಕೆನಾ? ಈಗ ಇಲ್ಲಿಂದ ಬ್ಯಾಕ್ ಬರೋಣ. ಬ್ಯಾಕ್ ಬಂದುಬಿಟ್ಟು ಫಿಕ್ಸಬೆ ಅಂತ ಏನಿದೆ ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳೋಣ. ಈಗ ಇದರಲ್ಲೂ ಅಷ್ಟೇ ಫ್ರೀ ವೀಡಿಯೋಸ್ಗಳು ನಮಗೆ ಸಿಗುತ್ತೆ. ಇದರಿಂದನೂ ನೀವು ಈಸಿಯಾಗಿ ವೀಡಿಯೋಸ್ನ ಡೌನ್ಲೋಡ್ ಮಾಡ್ಕೊಳ್ಬೋದು. ವೀಡಿಯೋಸ್ ಅಂತಲ್ಲ, ಇಮೇಜಸ್ನ ಕೂಡ ಡೌನ್ಲೋಡ್ ಮಾಡ್ಕೊಳ್ಬೋದು. ಇದು ಕೂಡ ಫ್ರೀ, ಯಾವುದೇ ರೀತಿ ಪೇ ಅಲ್ಲ, ಮತ್ತು copyright free ಕೂಡ. ನೋಡಿ, ಇದರಲ್ಲೂ ಕೂಡ ನೇಚರ್ ವೀಡಿಯೋಸ್ಗಳು ಅದೇ ರೀತಿ ಇದೆ. ತುಂಬ ನೇಚರ್ ವೀಡಿಯೋಸ್ಗಳಿದೆ ಇದರಲ್ಲೂ ಸೇಮ್ ಅದೇ ರೀತಿಯೇ ಇದು ಕೂಡ. ಆದರೆ ನಿಮಗೆ ಇದರಲ್ಲಿ ತುಂಬ ಈಸಿಯಾಗಿ ನೀವು ಬೇಗನೆ ಡೌನ್ಲೋಡ್ ಮಾಡ್ಕೊಳ್ಬೋದು, ಓಕೆನಾ? ಇಲ್ಲಿ ನೋಡಿ, ಯಾವ ಕಂಟೆಂಟಲ್ಲಿ ಬೇಕಾದರೂ ನೀವು ವೀಡಿಯೋಸ್ನ ಡೌನ್ಲೋಡ್ ಮಾಡ್ಕೊಳ್ಬೋದು. ನಾನೀಗ ತೋರಿಸಿದ್ನಲ್ವ, ನೇಚರ್ ಅಂತ ಸರ್ಚ್ ಮಾಡಿ ಇದರಲ್ಲಿ ಬಂದುಬಿಟ್ಟು ನೀವು ನಿಮಗೆ ಯಾವ ವೀಡಿಯೋಸ್ ಬೇಕು, ಯಾವ ಕ್ಯಾಟಗರಿ ಇದ್ದು ಅದನ್ನು ನೀವು ಸರ್ಚ್ ಮಾಡಿ ಇಲ್ಲಿಂದ ಡೌನ್ಲೋಡ್ ಮಾಡ್ಕೊಳ್ಬೋದು, ಓಕೆನಾ? ಜಸ್ಟ್ ನೋಡಿ, ಈಗ ನಾನು ಇಲ್ಲಿಂದ ಒಂದನ್ನು ಸರ್ಚ್ ಮಾಡಿ ಡೌನ್ಲೋಡ್ ಮಾಡಿ ತೋರಿಸ್ತೀನಿ, ಓಕೆನಾ? ಇದೇ ರೀತಿ ಫ್ರೆಂಡ್ಸ್, ತುಂಬ ತುಂಬ ದೊಡ್ಡ ಯೂಟ್ಯೂಬರ್ಸ್ ಯಾರೆಲ್ಲ ಇದ್ದಾರೆ ಅವರೆಲ್ಲ ಬಂದುಬಿಟ್ಟು ಇದೇ ರೀತಿ ವೀಡಿಯೋಸ್ನನ್ನೇ ಡೌನ್ಲೋಡ್ ಮಾಡ್ಕೊಳ್ಳೋದು, ಓಕೆನಾ? ಈಗ ನೋಡಿ, ನಾನು ಇದೇ ಮೊದಲು ಏನು ಡೌನ್ಲೋಡ್ ಮಾಡಿದ್ದೆ ಅದೇ ರೀತಿ ಇದೇ ಒಂದು ನೇಚರ್ದು ವೀಡಿಯೋಸ್ನ ಡೌನ್ಲೋಡ್ ಮಾಡ್ತಾಯಿದ್ದೀನಿ. ಜಸ್ಟ್ ಇಲ್ಲಿ ಒಂದು ಡೌನ್ಲೋಡ್ ಸಿಂಬಲ್ ಕಾಣಿಸ್ತಿದೆಯಲ್ಲ, ಅದ್ರ ಮೇಲೆ ಕ್ಲಿಕ್ ಮಾಡಿದ್ರೆ ಸಾಕು, ನಮ್ಮದು ಗ್ಯಾಲರಿಗೆ ವೀಡಿಯೋ ಏನಾಗುತ್ತೆ, ಸೇವ್ ಆಗಿರುತ್ತೆ. ನೋಡಿ, ಈಗ ಇದು ಬಂದುಬಿಟ್ಟು ಫೈಲ್ ಡೌನ್ಲೋಡ್ ಆಗಿದೆ. ಇಲ್ಲಿ ಫೈಲ್ ಡೌನ್ಲೋಡೆಡ್ ಅಂತ ತೋರಿಸ್ತಿದೆ, ಓಕೆನಾ? ಈಗ ಇಲ್ಲಿಂದ ಬ್ಯಾಕ್ ಹೋಗಿಬಿಟ್ಟು ನಮ್ಮದು ಗ್ಯಾಲರಿಯಲ್ಲಿ ವಿಡಿಯೋ ಬಂದಿದೆ ಅಂತ ನೋಡೋಣ. ನೋಡಿ, ಇಲ್ಲಿ ವಿಡಿಯೋ ಬಂದಿದೆ. ಈಗ ಬಂದುಬಿಟ್ಟು ನನ್ನ ಫೋನ್ ಸ್ಟೋರೇಜ್ ಜಾಸ್ತಿ ಆಗಿರೋದ್ರಿಂದ ಫಸ್ಟು ನಾನು ವೀಡಿಯೋ ಏನು ಡೌನ್ಲೋಡ್ ಮಾಡಿದೆ ಅದು ಡೌನ್ಲೋಡ್ ಆಗಿಲ್ಲ. ಇದು ಎರಡನೇದು ಬಂದುಬಿಟ್ಟು ಡೌನ್ಲೋಡ್ ಆಗಿದೆ, ಓಕೆನಾ? ಇದೇ ರೀತಿ ನೀವು ಈಸಿಯಾಗಿ ಡೌನ್ಲೋಡ್ ಮಾಡ್ಕೊಳ್ಬೋದು, ಓಕೆನಾ ಫ್ರೆಂಡ್ಸ್? ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ, ಯೂಸ್ಫುಲ್ ಆಗಿದೆ ಅಂದ್ಕೊಳ್ತೀನಿ. ಇಷ್ಟ ಆಗಿದ್ರೆ, ಯೂಸ್ಫುಲ್ ಆಗಿದ್ದರೆ ಒಂದೇ ಒಂದು ಲೈಕ್ ಮಾಡಿ. ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ. ಮತ್ತೆ ಸಿಗೋಣ ಇನ್ನೊಂದು ಇನ್ಫಾರ್ಮೇಟಿವ್ ವಿಡಿಯೋ ಜೊತೆಗೆ. Thank you for watching.